ಶರಾವತಿ ಹಿನ್ನೀರ ವಾಸಿಗಳ ದಶಕಗಳ ಕನಸು ಕೊನೆಗೂ ನನಸಾಗ್ತಾ ಇದೆಯಂತೆ. ಶಿವಮೊಗ್ಗದ ಸಿಗಂದೂರು ಸೇತುವೆ ಲೋಕಾರ್ಪಣೆಗೆ ಕ್ಷಣಗಣನೆ ಪ್ರಾರಂಭವಾಗಿದೆ. ಎಲ್ಲಾ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಶರಾವತಿ ಹಿನ್ನೀರ ವಾಸಿಗಳ ದಶಕಗಳ ಕನಸು ಕೊನೆಗೂ ನನಸಾಗ್ತಾ ಇದೆ ಅನ್ನುವಂತಹ ಖುಷಿ. ಶಿವಮೊಗ್ಗದ ಸಿಗಂದೂರು ಸೇತುವೆ ಲೋಕಾರ್ಪಣೆಗೆ ಕ್ಷಣಗಣನೆ ಪ್ರಾರಂಭ ಆಗಿದೆ. ಶರಾವತಿ ಹಿನ್ನೀರ ವಾಸಿಗಳ ದಶಕಗಳ ಕನಸು ಸೇತುವೆ ಲೋಕಾರ್ಪಣೆಗೆ ಕ್ಷಣಗಣನೆ ಪ್ರಾರಂಭ ಆಗಿದೆ ಅನ್ನೋದರ ಡೀಟೇಲ್ ಸದ್ಯ ಸಿಗ್ತಾ ಇದೆ. ಜುಲೈ ಹದಿನಾಲ್ಕರಂದು ಸೇತುವೆ ಲೋಕಾರ್ಪಣೆ ಮಾಡಲಿದ್ದಾರೆ ನಿತಿನ್ ಗಡ್ಕರಿ ಅವರು. ಸೇತುವೆ ಉದ್ಘಾಟನೆಗೂ ಮುನ್ನವೇ ಹೊಸ ಚರ್ಚೆಗಳು ಕೂಡ ಶುರುವಾಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೇತುವೆ ಹೆಸರಿನ ವಿಚಾರಕ್ಕೆ ಮೊದಲು ಪ್ರಸ್ತಾಪವಿಟ್ಟಿದ್ದ ಸಂಸದ ಬಿವೈ ರಾಘವೇಂದ್ರ ಸಿಗಂದೂರು ಚೌಡೇಶ್ವರಿ ಸೇತುವೆ ಅಂತ ಹೆಸರಿಡೋದಕ್ಕೆ ಮನವಿ ಮಾಡಿಕೊಂಡಿದ್ರಂತೆ. ಇದರ ಬೆನ್ನಲ್ಲೇ ಹೊಸ ಪ್ರಸ್ತಾಪ ಇಟ್ಟು ಕೋರ್ಟ್ ಮೆಟ್ಟಿಲು ಹತ್ತಿದ್ದಾರೆ ಒಬ್ಬರ ವ್ಯಕ್ತಿ. ಬಿಎಸ್ ಯಡಿಯೂರಪ್ಪ ಹೆಸರಿಡಬೇಕು ಅಂತ ಕೋರ್ಟ್ಗೆ ಒತ್ತಾಯ ಮಾಡಿದ್ದಾರೆ ವ್ಯಕ್ತಿ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಹೊಸ ವಿಚಾರಗಳು ಕೂಡ ಈಗ ಚರ್ಚೆ ಆಗ್ತಾ ಇದೆ. ನಮ್ಮ ಪ್ರತಿನಿಧಿ ಈ ಸೇತುವೆ ಲೋಕಾರ್ಪಣೆಗೆ ಸಿದ್ಧತೆಗಳು ಈಗ ಹೊಸದಾಗಿ ವಿಚಾರಗಳು ಚರ್ಚೆ ಆಗ್ತಾ ಇದೆಯಲ್ಲ, ಆ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ವಾಕ್ಥ್ರೂ ನಡೆಸಿದ್ದಾರೆ. ಬನ್ನಿ ನೋಡ್ಕೊಂಡು ಬರೋಣ.
ದೇಶದ ಎರಡನೇ ಅತಿ ಉದ್ದದ ಕೇಬಲ್ ಬ್ರಿಡ್ಜ್ ಉದ್ಘಾಟನೆಗೆ ಕ್ಷಣಗಣನೆ ಆರಂಭ ಆಗಿದೆ. ಇದೇ ಹದಿನಾಲ್ಕನೇ ತಾರೀಕು ಕೇಂದ್ರ ಭೂ ಸಾರಿಗೆ ಸಚಿವ ನಿತಿನ್ ಗಡ್ಕರಿ ಅವರು ಈ ಒಂದು ಸೇತುವೆಯನ್ನು ಉದ್ಘಾಟನೆಯನ್ನ ಮಾಡಲಿದ್ದಾರೆ. ಇದರ ನಡುವೆ ಈ ಒಂದು ಕಳಸವಳ್ಳಿ ಅಂಬಾರಗೋಡ್ಲು ನಡುವೆ ನಿರ್ಮಾಣ ಆಗಿರುವಂತಹ ಈ ಒಂದು ಬ್ರಿಡ್ಜ್ಗೆ ಯಾವ ಹೆಸರನ್ನ ಇಡಬೇಕು ಅಂತೇಳಿ ಒಂದಷ್ಟು ಚರ್ಚೆಗಳು ಕೂಡ ಆಗ್ತಾ ಇರುವಂಥದ್ದು. ಜೊತೆಗೆ ಈ ನಿಟ್ಟಿನಲ್ಲಿ ಮಾಜಿ ಸಿ ಎಂ ಬಿ ಎಸ್ ಯಡಿಯೂರಪ್ಪನವರ ಹೆಸರಿಡಬೇಕು ಅಂತೇಳಿ ಶಿವಮೊಗ್ಗದ ಬಿದ್ರೆಯ ಹರ ಹರನಾಥರಾವ್ ಅವರು ಏನು ಹೈಕೋರ್ಟ್ಗೆ ರಿಟ್ ಅರ್ಜಿನ ಸಲ್ಲಿಕೆಯನ್ನ ಮಾಡಿದ್ದಾರೆ. ಈಗ ನನ್ನ ಜೊತೆ ಅವರಿದ್ದ ನೇರವಾಗಿ ಅವ್ರನ್ನೇ ಮಾತನಾಡಿಸ್ತೇನೆ. ಸರ್, ಈಗ ಒಂದಷ್ಟು ಚರ್ಚೆಗಳಾಗ್ತಾ ಇತ್ತು ಯಾವ ಹೆಸರನ್ನ ಇಡಬೇಕು ಅಂತೇಳಿ, ನೀವು ಈಗ ಹೈಕೋರ್ಟ್ಗೆ ರಿಟ್ ಅರ್ಜಿಯನ್ನು ಸಲ್ಲಿಕೆ ಮಾಡಿದಿರಿ ಸರ್, ಯಾವ ಕಾರಣಕ್ಕಾಗಿ, ಏನು ಹೆಸರು ಅಂತ ಹೇಳಿ.
ಆ ಬಹುದಿನದ ಕನಸಿನ ಸೇತುವೆ ಶರಾವತಿ ಹಿನ್ನೀರವರಿಗೆ ಬಹಳ ಅನುಕೂಲವಾಗುವಂಥ ಕೆಲಸವನ್ನು ಸನ್ಮಾನ್ಯ ಯಡಿಯೂರಪ್ಪನವರು ಮಾಡಿ ಇವತ್ತು ಆ ಜ ಆ ಭಾಗದ ಹಿನ್ನೀರಿನ ಜನಗಳಿಗೆ ಓಡಾಡೋ ಸೌಲಭ್ಯವನ್ನು ಕಲ್ಪಿಸಿದ್ದಾರೆ. ಅದಕ್ಕೆ ಅವರ ಹೆಸರು ಇಡೋದು ಸೂಕ್ತ ಅಂತ ತೀರ್ಮಾನ ಮಾಡಿ ಸನ್ಮಾನ್ಯ ಯಡಿಯೂರಪ್ಪನವ್ರ ಹೆಸರು ಇಡಬೇಕು ಅಂತ ಹೇಳಿ ನ್ಯಾಷನಲ್ ಅಥಾರಿಟಿಯವರಿಗೂ ಮನವಿ ಮಾಡಿದ್ದೇನೆ ಮತ್ತು ರಿಟ್ ಅರ್ಜಿಯನ್ನು ಕರ್ನಾಟಕ ಹೈಕೋರ್ಟ್ನಲ್ಲಿ ಹಾಕಿದ್ದೇನೆ. ಮೊನ್ನೆ ಏಳನೇ ತಾರೀಕಿನ ದಿವಸ ಫೈಲಾಗಿದೆ. ರಿಟ್ ಅರ್ಜಿ ವಿಚಾರಣೆಗೆ ಬಂದು ಹತ್ತನೇ ತಾರೀಕಿಗೆ ಆರ್ಡರ್ಸ್ ಆಗಿದೆ. ನೋಟಿಸಿಗೆ ಸರ್ಕಾರಕ್ಕೆ ನೋಟಿಸ್ ಆಗಿದೆ.
ಯಾರ ಹೆಸರು ಇಡಬೇಕು ಅನ್ನೋ ತನಕ ಇವರು ಯಾರ ಹೆಸರನ್ನು ಕನ್ಸಿಡರ್ ಮಾಡಬಾರ್ದು ಅನ್ನೋ ಒಂದು ಆದೇಶವನ್ನು ಸಹಿತ ಹೈಕೋರ್ಟ್ ಮಾಡಿದೆ.
ಅಂದ್ರೆ ಯಡಿಯೂರಪ್ಪನವರ ಸೇವೆಯನ್ನ ಪರಿಗಣಿಸಿ ಈ ಹೆಸರನ್ನು ಇಡಬೇಕು ಅಂತ ಹೇಳಿ ನಿರ್ದೇಶನ ಕೊಟ್ಟಿದ್ರೆ.
ಪರಿಗಣಿಸಿ ಹೌದು ಹೌದು, ಅವ್ರ ಹೆಸರೇ. ಸೊ ಅವರ ಶ್ರಮ ಮತ್ತು ಅವರ ಉದಾರತೆ ಮತ್ತು ಅವರ ಶ್ರಮಕ್ಕೆ ಅವರ ಹೆಸರಿಡದೆ ಸೂಕ್ತ ಅಂತ ತೀರ್ಮಾನ ಮಾಡಿ ನನ್ನ ಸ್ವಯಂ ಪ್ರೇರಣೆಯಿಂದ ನಾನು ಎಂಬತ್ನಾಲ್ಕು ವರ್ಷ ಅದೇ ಹಿನ್ನೀರಿನಲ್ಲೇ ಇದ್ದವನು ಬಂದವನು. ಹೊಸನಗರ ತಾಲೂಕು ನಗರ ಅನ್ನಲ್ಲಿ ನಾನು ಇದ್ದವನು. ಆ ಸೇತುವೆಗೂ ನಾನು ಇರೋ ಜಾಗಕ್ಕೂ ನಲವತ್ತು ಕಿಲೋಮೀಟ್ರ್ ಅಷ್ಟೇ ದೂರದಲ್ಲಿ ಇದ್ದಿದ್ದು. ಅಲ್ಲಿಯ ಕಷ್ಟ ಸುಖಗಳನ್ನೆಲ್ಲ ನಾನು ಚೆನ್ನಾಗಿ ಬಲ್ಲೆ. ಆದ್ದರಿಂದ ಆ ಭಾಗದ ಜನರಿಗೆ ಅನುಕೂಲ ಮಾಡಿದಂಥ ಸನ್ಮಾನ್ಯ ಯಡಿಯೂರಪ್ಪನವ್ರ ಹೆಸರೇ ಸೂಕ್ತವಾದ ಹೆಸರು ಅಂತೇಳಿ ತೀರ್ಮಾನ ಮಾಡಿ ನನ್ನ ಸ್ವಯಂ ಪ್ರೇರಣೆಯಿಂದ ನಾನು ಹೇಳಿ ಹಾಕಿದ್ದೀನಿ.
ಮುಖ್ಯವಾಗಿ ಇದು ಏನು ಹರನಾಥ್ ರಾವ್ ಅವರ ಮಾತು. ಅಂದ್ರೆ ಒಂದು ಕಡೆ ರಾಜ್ಯ ಸರ್ಕಾರ ಹೆಸರನ್ನ ಇಡುವಂತ ಸಂದರ್ಭದಲ್ಲಿ ಯಡಿಯೂರಪ್ಪನವರ ಹೆಸರನ್ನು ಕೂಡ ಪರಿಗಣಿಸಬೇಕು ಅಂತ ಹೇಳಿ ಹೈಕೋರ್ಟ್ ಮೆಟ್ಲನ್ನ ಏರಿದ್ದೇನೆ, ಹೈಕೋರ್ಟ್ ಕೂಡ ನಿರ್ದೇಶನವನ್ನ ಕೊಡುತ್ತೆ ಅನ್ನೋ ಒಂದು ಮನ ಏನು ಉದ್ದೇಶ ಕೂಡ ನನ್ನಲ್ಲಿ ಇದೆ. ಜೊತೆಗೆ ಒಂದು ಕಡೆ ಅಂದ್ರೆ ಈಗ ರಾಜ್ಯ ರಾಷ್ಟ್ರೀಯ ಭೂ ಭೂ ಹೆದ್ದಾರಿ ಪ್ರಾಧಿಕಾರ ಕೂಡ ನಾನು ಅರ್ಜಿಯನ್ನು ಬರೆದಿದ್ದೇನೆ, ಹಾಗಾಗಿ ಅದನ್ನ ಪರಿಗಣನೆ ಮಾಡಬೇಕು, ಅವರ ಏನು ಶಿವಮೊಗ್ಗ ಜಿಲ್ಲೆಗೆ ಒಂದಷ್ಟು ಕೊಡುಗೆಯನ್ನು ಕೊಟ್ಟಿದ್ರೆ ಅದನ್ನು ಪರಿಗಣಿಸಬೇಕು ಅನ್ನೋ ಮನವಿಯನ್ನು ಕೂಡ ಹರನಾಥ್ ರಾವ್ ಅವರು ಮಾಡ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸಾವಂತ್ ಜೊತೆ ನವೀನ್ ಪುರ್ದಾಳ್, Guarantee News, Shivamogga.